ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ಮನೆಯಲ್ಲಿ ಮಂಗಳೂರು ಬನ್ಸ್ ಹೇಗೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ನೋಡ್ರಿ. 1 ಕಪ್ಪು ಮೊಸರು, 4 ಚಿಕ್ಕಿ ಬಾಳೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನು ಜೀರಿಗೆ, ಅರ್ಧ ಕಪ್ಪು ಸಕ್ಕರೆ, 1 ಚಿಟಿಕೆ ಅಡುಗೆ ಸೋಡಾ, ಇಲ್ಲಿ 3 ಬೌಲ್ ಮೈದಾ ಹಿಟ್ಟು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಅರ್ಧ ಕಪ್ಪು ಮೊಸರು ನೋಡ್ರಿ. ಮೈದಾ ಹಿಟ್ಟು ಈ ಥರ ಹಾಕ್ಕೊಂಡು ಕಲಿಸ್ಕೋಬೇಕು ನೋಡ್ರಿ. ಎಷ್ಟು ಅದು ಬಾಳೆಹಣ್ಣು ಇದು ಹಿಡ್ಸತ್ತೆ ನೋಡಿ, ಅಷ್ಟಕ್ಕೆ ನಾವು ಹಿಟ್ಟನ್ನು ಹದ ಮಾಡ್ಕೋಬೇಕ್ರಿ. ಮಂಗಳೂರು ಬನ್ಸನ್ನು ರೆಡಿ ಮಾಡಿ ಈಗ ಉಳ್ಳಿ ಮಾಡಿಟ್ಟು ನೋಡ್ರಿ. ನಂತರ ಇವನ್ನ ಲಟ್ಟಿಸಿ ಒಂದೊಂದಾಗಿ ಎಣ್ಣೆಯಲ್ಲಿ ಕರೆದು ಮಾಡ್ಬೇಕು ನೋಡ್ರಿ. ತಾಸು ಹಿಟ್ಟು ಇವನ್ನ ಇದೆಲ್ಲ ಐಟಮ್ಸ್ ನೆನಿಟ್ಟು 8 ತಾಸು ನೆನೆದ ಮೇಲೆ ಲಟ್ಟಿಸಿ ಎಣ್ಣೆಯಲ್ಲಿ ಕರಿದಾಗ ಈ ಥರ ಬರ್ತಾವೆ ನೋಡ್ರಿ ಬನ್ಸ್ಗಳು. ಇವಕ್ಕೆ ಮಂಗಳೂರು ಬನ್ಸ್ ಅಂತಾರೆ. ಇದ್ರ ಜೊತೆ ಚಟ್ನಿ ಮಾಡಿ ಸವಿಬೇಕು ನೋಡ್ರಿ. ನೋಡ್ರಿ, ಇಷ್ಟು ಚಂದಾಗ ಬಂದ ನೋಡ್ರಿ. ನೀವು ಮಾಡಿರಿ. ಈ ಥರ ಉಬ್ಬಿ ಬಂದು ನೀಟಾಗಿ ಕರೆದ ಬನ್ಸ್ಗಳು. ಇಷ್ಟ ಆದ್ರೆ ನಮ್ಮ ಹಳ್ಳಿ ಮನೆ ಅಡುಗೆ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ.